Diganth ಅವ್ರ ಮೂವಿ, ಅದಕ್ಕೆ ನಂದು ಒಂದು ಹಾರ್ಲಿಕ್ವಿನ್ ಗ್ರೇಡನ್ ಕೊಟ್ಟಿದ್ದೀನಿ ಶೂಟಿಂಗಿಗೆ. ಗೌರಿ ಅಂತ ರವಿಚಂದ್ರನ್ ಸರ್ದು, ಎನ್ ಎಸ್ ರಾಜ್ಕುಮಾರ್ ಅವರು ಪ್ರೊಡ್ಯೂಸರು, ಅದಕ್ಕೆ ಬಂದು ನಂದು ಹೈದರ್ ಅನ್ನೋ ಡಾಗ್ನ ಕೊಟ್ಟಿದ್ದೀನಿ. ಮಾರ್ಟಿನ್ ಪಿಕ್ಚರ್ ನಂದು ಡಾಗ್ ಇರಬೇಕಿತ್ತು, ಆ ಆ ಡಾಗ್ಗಿಂತ ಮೂರಷ್ಟು ದೊಡ್ಡದು ನಂದು ಡಾಗು.
Okay, starting entry scene ವಿಲನ್ದು.
ನಾನು ನಾಯಿ ಬಿಸ್ನೆಸ್ಸೇ ಮಾಡ್ತಿಲ್ಲ ಅಂದರೆ ಏನು ಸುಳ್ಳು ಹೇಳ್ಬೇಡಿ ಅಂತ ರೋಪ್ ನನಗೆ ರೋಪು.
ಹ್ಮ್ ಹ್ಮ್ ಹ್ಮ್
ನಾನು ಹೇಳಿದೆ, ಹಂಗಾರೆ ಮಾಡ್ತಿದ್ರೆ ನೀನೇ ಪ್ರೂವ್ ಮಾಡಪ್ಪ, ಒಂದು ಲಕ್ಷ ನಾನು ನಿನಗೆ ಬಹುಮಾನ ಕೊಡ್ತೀನಿ ಅಂದರೆ ಓಹೋ ಹೋ ಹೋ ಅಂತೆಲ್ಲ ಆಡ್ಕೊಂಡ.
ಹ್ಮ್
ನಿಮ್ಮ ಬಗ್ಗೆ ಹಿಂಗೆ ಮಾತಾಡ್ತಾರೆ, ನಿಮ್ಮ ಏ ತಲೆ ನಾನೇ ಕೆಡಿಸ್ಕೊಂಡಿಲ್ಲ, ನೀನೇ ಯಾಕೆ ತಲೆ ಕೆಡಿಸ್ಕೊಂತೀಯಾ, ಅವರಿಂದನೇ ನಾನು ಫೇಮಸ್ ಆಗೋದು, ನಾನೇ ಹಾಕ್ಸ್ಕೊಂಡಿರೋದು.
ಹ್ಮ್ ಈ ಡಾಗ್ಸ್ಗಳನ್ನ, ಅಂದರೆ ಈ ಸ್ಪೆಷಲ್ ಡಾಗ್ಗಳನ್ನ ನೀವು ಶೂಟಿಂಗ್ ಏನಾದರೂ ಕೊಡ್ತೀರಾ?
ಇಲ್ಲ, ನಾನು ತುಂಬ ಮೂವಿಗೆ ಶೂಟಿಂಗ್ ಕೊಟ್ಟಿದ್ದೀನಿ. ಇವಾಗ ಲೈಫ್ ಇಷ್ಟೇನಾ ಅಂತ ಹಳೆ ಕಾಲದ್ದು ತಾಳಿ ದಿಗಂತ್ ಅವ್ರದ್ದು ದಿಗಂತ್ ಅವ್ರ ಮೂವಿ, ಅದಕ್ಕೆ ನಂದು ಒಂದು ಹಾರ್ಲಿಕ್ವಿನ್ ಗ್ರೇಡನ್ ಕೊಟ್ಟಿದ್ದೀನಿ ಶೂಟಿಂಗಿಗೆ.
ಓಕೆ, ದಿಗಂತ್ ಅವ್ರದ್ದು ಮೂವಿ. ಓಕೆ.
ಅದು ಬಿಟ್ಟು ಗೌರಿ ಅಂತ ರವಿಚಂದ್ರನ್ ಸರ್ದು, ಎನ್ ಎಸ್ ರಾಜ್ಕುಮಾರ್ ಅವರು ಪ್ರೊಡ್ಯೂಸರು, ಅವ್ರದ್ದು ದಾಂಡೇಲಿಲಿ ಶೂಟ್ ಆಯಿತು, ಅದಕ್ಕೆ ಬಂದು ನಂದು ಹೈದರ್ ಅನ್ನೋ ಡಾಗ್ನ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟು ಸಣ್ಣ ಪುಟ್ಟ ಎಲ್ಲ, ಅಂದರೆ ಮೊನ್ನೆ ಒಂದು ದೊಡ್ಡ ಮೂವಿಗೆ ನಂದು ಟಿಬೆಟನ್ ಮ್ಯಾಸ್ಟಿಫ್ ಕೊಡಬೇಕಿತ್ತು, ನಾನು ಅದನ್ನು ಫ್ರೀಯಾಗಿ ಕೊಡ್ತೀನಿ, ಆದರೆ ನನ್ನ ಹೆಸರು ಮೂವಿಲಿ ಹಾಕ್ಬೇಕಂತ ಕಂಡೀಷನ್ ಹಾಕಿದ್ದೆ.
ಹ್ಮ್ ಹ್ಮ್ ಹ್ಮ್
ಡಾಗ್ಗೆ ಚಾರ್ಜ್ ಮಾಡಲ್ಲ, ನಾನು ಫ್ರೀಯಾಗಿ ಕೊಡ್ತೀನಿ, ಆದರೆ ಡಾಗ್ ಓನರ್ ಅಂತ ಸತೀಶ್ ಕ್ಯಾಡಬಾಮ್ಸ್ ಅಂತ ನನ್ನ ಹೆಸರು ಮೂವಿದು ಎಲ್ಲ ಈಗ ಕ್ಯಾಮ್ರಾಮನ್ನು ಬೇರೆ ಡೈರೆಕ್ಟರ್ ಎಲ್ಲ ತೋರಿಸ್ತಲ್ಲ, ಅಲ್ಲಿ ಬರಬೇಕು ಅಂತ ಕಂಡೀಷನ್ ಹಾಕಿದ್ದೆ.
ಹ್ಮ್ ಗೊತ್ತು. ಹ್ಮ್
ಅವನೇನು ಮಾಡಿದ್ದಾನೆ, ಸೆಕೆಂಡ್ ಪಾರ್ಟಿ ಅಂದರೆ ಮಧ್ಯದಲ್ಲಿ ಮೀಡಿಯೇಟ್ರ್ ಏನು ಮಾಡಿದ್ದಾರೆ, ಅವ್ರಿಗೆ ಐವತ್ತು ಸಾವಿರ ಕೇಳಿದ್ರು ಅಂತ ಸುಳ್ಳು ಬಿಟ್ಬಿಟ್ಟಿದ್ದಾರೆ.
ಓಕೆ. ಹ್ಮ್
ಅಂದರೆ ನಾನು ಝೀರೋ ರುಪೀಸ್ಗೆ ಹೋಗೋಕೆ ರೆಡಿ ಇದ್ದೆ, ಅವ್ರು ಫಿಫ್ಟಿ ತೌಸಂಡ್ ಅಂದ್ಬಿಟ್ಟು ಅದು ಡೀಲ್ನ ಫ್ಲಾಪ್ ಮಾಡಿದ್ರು.
ಹ್ಮ್ ಹ್ಮ್
ಅದು ಈ ಮಾರ್ಟಿನ್ ಪಿಕ್ಚರಲ್ಲಿ, ಆ ಆ ಮಾರ್ಟಿನ್ ಪಿಕ್ಚರಲ್ಲಿ ನಂದು ಡಾಗ್ ಇರಬೇಕಿತ್ತು, ಆ ಆ ಡಾಗ್ಗಿಂತ ಮೂರಷ್ಟು ದೊಡ್ಡದು ನಂದು ಡಾಗು.
ಮಾರ್ಟಿನ್. ಓಕೆ, ಸ್ಟಾರ್ಟಿಂಗ್ ಎಂಟ್ರಿ ಸೀನ್ ವಿಲನ್ದು. ಹ್ಮ್
ಆದರೆ ಕಾಲ್ ಎಲ್ಲ ನಂದೇ ಡಾಗ್ ಅಂದ್ಕೊಂಡು ಎಲ್ಲ ನನಗೆ ಕಾಲ್ ಮಾಡಿದ್ರು. ಇಲ್ಲಪ್ಪ, ನಂದು ಅಷ್ಟು ಹೈಟ್ ಕಡಿಮೆ ಇರೋದಿಲ್ಲ, ನನ್ನ ಹತ್ರ ಇರೋದೆಲ್ಲ ಸ್ವಂತದ ಹೈಟ್ ಇದೆ, ನಾನು ಆ ಹೈಟ್ದು ನಾಯಿ ಕೊಡೋಕ್ಕೆ ಫ್ರೀಯಾಗಿ ರೆಡಿ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಮೀಡಿಯೇಟ್ರು ಐವತ್ತು ಸಾವಿರ ಕೇಳ್ಬಿಟ್ಟು ಹಾಳು ಮಾಡಿದ್ರು. ನನಗೆ ಅದೊಂದು ಫೀಲ್ ಆಗ್ತಾಯಿದೆ, ನನ್ನ ನಾಯಿ ಆ ಜಾಗದಲ್ಲಿ ಇರಬೇಕಿತ್ತು ಅಂತ.
ಹ್ಮ್ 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 ಈಗ ಇಷ್ಟು ಇಶ್ಯೂಸ್ಗಳೆಲ್ಲ ಆದ ನಂತರ ನಿಮ್ಮ ಮುಂದಿನ ಉತ್ತರ ಏನು?
ಇಲ್ಲ, ನಾನು ಏನಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ ಇವರೇ. ಇವಾಗ ನೋಡಿ, ಯಾರ್ಯಾರೋ ಒಂದು ವಾರದಿಂದ ನನಗೆ ಕಾಲ್ ಬರ್ತಾಯಿತ್ತು, ಅಂದರೆ ಬ್ಲ್ಯಾಕ್ ಮೈಲ್ ಥರ ಕಾಲ್ ಬರ್ತಾಯಿತ್ತು, ಹಂಗೆ ಹಿಂಗೆ ಎಲ್ಲಿಟ್ಟಿದ್ದೀರಾ ನಾಯಿ, ಏನು ಹಂಗೆ ಎಲ್ಲಿ ಮಾರ್ತೀರಾ, ಎಲ್ಲಿ ನಿಮ್ಮದು ಇದಿರೋದು ಆ ಥರ.
ಹ್ಮ್ ಹ್ಮ್ ಹ್ಮ್
ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನೋಡಪ್ಪ, ನಾನು ಹತ್ತು ವರ್ಷ ಆಯಿತು ನಾನು ಬಿಸ್ನೆಸ್ ಬಿಟ್ಟು, ನಾನು ಡಾಗ್ ಬ್ರೀಡಿಂಗೇ ಮಾಡ್ತಾಯಿಲ್ಲ ಅಂದರೆ ನಂದು ವೆಬ್ಸೈಟು ತೆಗೆಸ್ಬಿಟ್ಟಿದ್ದೀನಿ, ಕ್ಯಾಡಬಾಮ್ಸ್ ಡಾಟ್ ಕಾಮ್ ಅಂತ ಆ ವೆಬ್ಸೈಟು ತೆಗೆಸ್ಬಿಟ್ಟಿದ್ದೀನಿ.
ಹ್ಮ್ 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 ಹ್ಮ್
ನಾನು ನಾಯಿ ಬಿಸ್ನೆಸ್ಸೇ ಮಾಡ್ತಿಲ್ಲ ಅಂದರೆ ಏನು ಸುಳ್ಳು ಹೇಳ್ಬೇಡಿ ಅಂತ ರೋಪ್ ನನಗೆ ರೋಪು.
ಹ್ಮ್ ಹ್ಮ್
ನಾನು ಹೇಳಿದೆ, ಹಂಗಾರೆ ಮಾಡ್ತಿದ್ರೆ ನೀನೇ ಪ್ರೂವ್ ಮಾಡಪ್ಪ, ಒಂದು ಲಕ್ಷ ನಾನು ನಿನಗೆ ಬಹುಮಾನ ಕೊಡ್ತೀನಿ ಅಂದರೆ ಓಹೋ ಹೋ ಹೋ ಅಂತೆಲ್ಲ ಆಡ್ಕೊಂಡ.
ಹ್ಮ್ ಹ್ಮ್
ಅಂದರೆ ಅದೆಲ್ಲ ಈ ಬ್ಯಾಕ್ ಈಗ ಯಾರು ಬ್ಯಾಡಾಗಿ ಬರೀತಾ ಇದ್ದಾರೆ ಅವ್ರ ಕಡೆ ಟೀಮ್ ಅವರೇ ಸರ್ವೆ ಮಾಡೋಕ್ಕೆ ಕಾಲ್ ಮಾಡಿದ್ರು ಅಂತ. ಯಾಕಂದರೆ ಒಂದು ವಾರದಿಂದ ನನಗೆ ಬರೀ ರೋಲ್ ಕಾಲ್ ಥರ ಎದುರಿಸೋ ಥರ ಬರೀ ಆ ಥರ ಕಾಲ್ಸೇ ಬರ್ತಿತ್ತು.
ಹ್ಮ್ ಹ್ಮ್
ಆದರೆ ಅವ್ರು ಬರೋದ್ರಲ್ಲೇ ಬೇರೆ ಥರ ಒಂಥರ ಮ- ದಾಟಿ ಗೊತ್ತಾಗ್ಬಿಡುತ್ತೆ. ಬರೀ ಕ್ವಶನ್ ಥರ ಕೇಳೋದು. ಎಲ್ಲಿ ನಾನು ಒಂದು ನಾಯಿ ಇಟ್ಟಿಲ್ಲಪ್ಪ, ನಾನು ನಾಯಿ ಬ್ರೀಡರೇ ಅಲ್ಲ, ನಾನು ನಾಯಿ ಬ್ರೀಡಿಂಗೇ ಮಾಡಲ್ಲ, ಬರೀ ನಾಯಿ ಶೋ ಆಫ್ ಇಟ್ಕೊಂಡು ಹೋಗ್ತೀನಿ ಬರ್ತೀನಿ ಅಷ್ಟೇ, ಮುಗೀತು ನಂದು. ನಾನು ಯಾವ ನಾಯಿನೂ ಮರಿ ಮಾರ್ತಾ ಇಲ್ಲ, ನಾನು ಮರಿನೇ ಮಾರಲ್ಲ ಅಂದರೆ ಸುಳ್ಳು ಹೇಳ್ತೀರಾ ಅಂತ. ನೀ ಸುಳ್ಳು ಯಾಕೆ ಹೇಳ, ಬಿಸ್ನೆಸ್ ಆಗುತ್ತೆ ನನಗೆ ಲಾಭ ಅಲ್ವಾ, ನಾನು ಯಾಕೆ ಸುಳ್ಳು ಹೇಳಲಿ ಅಂತ. ಆ ಥರ ಬರೀ ಬ್ಯಾಡ್ ಕಾಲ್ಸೇ ಒಂದು ವೀಕ್ ಟೆನ್ ಡೇಸಿಂದ ಬರ್ತಾಯಿತ್ತು ನನಗೆ. ನಂಗೆ ಸಿಕ್ಸ್ ಸೆನ್ಸಲ್ಲಿ ಅರ್ಥ ಆಗ್ತಿ ಏನೋ ಆಗ್ತಾಯಿದೆ ಏನೋ ಆಗ್ತಾಯಿದೆ ಅಂತ ನೋಡಿದ್ರೆ ಈಗ ಮೊನ್ನೆ ಫುಲ್ ಕೆಟ್ಟ ಕೆಟ್ಟದಾಗೆಲ್ಲ ಇದು ಮಾಡಿದ್ರು. ಜನ ಎಲ್ಲ ಫೋನ್ ಹೊಡೆದು ನನಗೆ ಕ ಪ್ರೀತಿ ತೋರ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸಾರ್ ನಿಮ್ಮ ಬಗ್ಗೆ ಹಿಂಗೆ ಮಾತಾಡ್ತಾರೆ, ನಿಮ್ಮ ಏ ತಲೆ ನಾನೇ ಕೆಡಿಸ್ಕೊಂಡಿಲ್ಲ, ನೀನು ಯಾಕೆ ತಲೆ ಕೆಡಿಸ್ಕೊತೀಯಾ, ಅವರಿಂದನೇ ನಾನು ಫೇಮಸ್ ಆಗೋದು, ನಾನೇ ಹಾಕ್ಸ್ಕೊಂಡಿರೋದು, ನಾನೇ ಪಬ್ಲಿಸಿಟಿ ಸಿಗ್ಲಿತ್ತಾ ಅವ್ರು ಎದುರ್ಸಕ್ಕೆ ನೋಡಿದ್ರು ನಾನು ಹಾಕಿ ಚೆಚ್ಚಿ ಬಿಸಾಕಿ ನಿಮಗೆ ಕಂಟೆಂಟ್ ಬೇಕಾ, ನಂದು ಏನಾರು ಕೊಡ್ತೀನಿ ಅಂತ ನಾನೇ ಹೇಳ್ದೆ ಅವ್ರಿಗೆ. ಆ ಥರ ನಾನು ಇದು ಮಾಡಿ ಅದನ್ನು ನೆಗ್ಲಿಜೆನ್ಸ್ ಮಾಡಿದೆ, ಅದನ್ನು ತಲೆ ಕೆಡಿಸ್ಕೊಳ್ಳಿಲ್ಲ. ಆಮೇಲೆ ಎಲ್ಲರೂ ಫೋನು, ಸರ್ ನೈಂಟಿ ಪರ್ಸೆಂಟು ನೀವು ಫೇವರೇ ಬರ್ತಾ ಇದೆ, ಇಬ್ಬೇ ಇಬ್ಬರು ಮಾತ್ರ, ಹುಬ್ಬಳ್ಳಿಯವನು ಯಡಿಯೂರು ಲೇಖ ಅವನು ಇಬ್ಬರೇ ಮಾತ್ರ ಬ್ಯಾಡ್ ಬ್ಯಾಡಾಗಿ ಕಮೆಂಟ್ ಆಗ್ತಾಯಿದ್ದಾರೆ, ಅದು ಬಿಟ್ಟರೆ ಇನ್ನು ಯಾರೂ ಇಲ್ಲ. ಇವರು ನಿಮ್ಮದು ಒಳ್ಳೇದು ಬರ್ತಾ ಇದ್ದರೆ ಇವರು ಇಮಿಡಿಯೇಟ್ ಇಮಿಡಿಯೇಟ್ ಡಿಲೀಟ್ ಮಾಡ್ತಾ ಇದ್ದಾರೆ ಅಂದರು. ಅಂದರೆ ಎಷ್ಟು ರೋಲ್ ಕಾಲ್ ತೊಗೊಂಡಿದ್ದೀರಾ, ಎಷ್ಟು ದುಡ್ಡು ಕೇಳಿದ್ದೀರಾ, ಇಪ್ಪತ್ತು ಲಕ್ಷ ಕೇಳಿದ್ದೀರಂತೆ, ಟ್ವೆಂಟಿ ಲ್ಯಾಕ್ಸ್ ಕೇಳಿದ್ರು ಅಂತ ಅದ್ರದ್ದು ಮೆಸೇಜ್ ಬರ್ತಾ ಇರೋದನ್ನೆಲ್ಲ ಡಿಲೀಟ್ ಮಾಡ್ತಾ ಇದ್ದಾರಂತೆ ಇವರು.
ಓಕೆ ಓಕೆ
ಅಂದರೆ ಇಮಿಡಿಯೇಟ್ ಇಮಿಡಿಯೇಟ್ ಡಿಲೀಟು, ಆ ಬ್ಯಾಡ್ದು ಮಾತ್ರ ಅಲ್ಲೇ ಇಟ್ಕೊಂಡಿದ್ದಾರಂತೆ. ಆಮೇಲೆ ಇವರು ಪಾರ್ಟ್ ಟೂ ಬಿಡ್ತೀನಿ ಅಂತ ಹೇಳಿದ್ರು, ಯಾವ ಪಾರ್ಟ್ ಟೂನು ಬಿಡಲಿಲ್ಲ. ಆಮೇಲೆ ನನಗೆ ಅದರಿಂದ ಇನ್ನೂ ಒಳ್ಳೇದಾಯಿತು, ನನಗೆ ಇನ್ನೂ ಪಾಸಿಟಿವ್ ಆಯಿತು. ಆಮೇಲೆ ಇವರು ಏನೋ ಕೇಸ್ ಹಾಕಿದ್ದೀನಿ ಅರಣ್ಯ ಇದಕ್ಕೆ ಎಲ್ಲ ಹೇಳಿದ್ರು, ಅದಕ್ಕೆ ನನಗೆ ಲೀಗಲ್ ನೋಟಿಸ್ ಬರಲಿ. ನನಗೆ ಇವತ್ತವರೆಗೂ ಯಾವ ನೋಟಿಸು ಬಂದಿಲ್ಲ, ಯಾವ ಪೊಲೀಸಿಂದನೂ ಫೋನ್ ಬಂದಿಲ್ಲ, ಯಾವ ಕಂಪ್ಲೇಂಟು ಆಗಿಲ್ಲ. ಅವರು ಏನೋ ಫೋರ್ಸಬಲ್, ಅವ್ನು ಯಾರೋ ಅರಣ್ಯ ಅದು ಕಂಪ್ಲೇಂಟ್ ಮಾಡಿರೋನು ನನ್ನ ಫೇವರಾಗೇ ಮಾತಾಡ್ತಾನೆ, ಅದರಲ್ಲಿ ನನ್ನ ಮೇಲೆ ಸಿಟ್ಟೇ ಇಲ್ಲ. ಅಂದರೆ ಅವನಿಗೆ ಫೋರ್ಸ್ ಮಾಡಿ ಯಾರೋ ಕೊಡಿಸಿರೋ ಥರ ಇದೆ. ಅಂದರೆ ಇದಕ್ಕೆ ಬಂದು ಆ ಚಾನಲ್ ಅವರು ಇನ್ನೊಬ್ಬರು ದೊಡ್ಡ ಮನುಷ್ಯರಿಗೆ ಪರಿಚಯ ಇರೋರು, ಅವರು ಒಂದು ನಾಯಿ ಮೋಸ ಮಾಡಿದರು ಅಂತ ಅವ್ರ ಮನೆಗೆ ಹೋಗಿ ಕಿತ್ಕೊಂಡು ಬಂದೆ. ಅವರು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟರು ಎನ್ನೂರು ಪೊಲೀಸ್ ಸ್ಟೇಷನಲ್ಲಿ. ಅವ್ರದ್ದು ಕಂಪ್ಲೇಂಟ್ ತೊಗೊಂಡಿದ್ದಕ್ಕೆ ಅಲ್ಲಿರೋ ಮೂರು ಪೊಲೀಸ್ದು ಡಿ ಪ್ರಮೋಷನ್ ಮಾಡಿಸ್ದೆ, ಗೋಲ್ಡ್ ಮೆಡಲ್ ತೆಗೆಸ್ದೆ, ಕೆಲಸ ತೆಗೆಸ್ದೆ. ಆ ದೊಡ್ಡ ಮನುಷ್ಯನ ಇದ್ದ ಅವನು ಇವರು ತುಂಬ ಕ್ಲೋಸು.
ಓಕೆ
ಆ ಕಾರಣಕ್ಕೋ ಇಲ್ಲ ಈ ಯಾರು ದುಶ್ಮನ್ನು ಗೊತ್ತಿಲ್ಲ, ಆ ದುಶ್ಮನ್ ಕಾರಣಕ್ಕೆ ಎತ್ಕೊಟ್ಬಿಟ್ಟು ಏನು ತಲೆ ಬುಡ ಗೊತ್ತಿಲ್ಲದೆ ಸುಮ್ಮನೆ ಬಿಟ್ಟಿದ್ದಾರೆ. ಬಿಟ್ಕೊಳ್ಳಿ, ನಮಗೇನು ಅದರಿಂದ ನನಗೆ ಇನ್ನೂ ಹೈಪ್ ಆಯಿತು. ಈಗ ಒಳ್ಳೇದು ಬಂದಾಗ ಒಬ್ಬರು ಫ್ರೆಂಡ್ಸ್ ನೆನ್ಸ್ಕೊಂತಿರ್ಲಿಲ್ಲ, ಇವಾಗ ಯು ಎಸ್ ಎಯಿಂದ ರಷ್ಯಾಯಿಂದ ಅಲ್ಲೆಲ್ಲ ಹೋಗಿರೋರು ಅಲ್ಲಿಂದ ಫೋನ್ ಮಾಡ್ತಾರೆ, ಆ ಕಾರಣಕ್ಕಾರ ಮಾಡ್ತಿದ್ರಲ್ಲಪ್ಪ, thank you thank you ಅಂತ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಆಮೇಲೆ ನಾನು ನೋಡೋಕ್ಕೂ ಹೋಗ್ತಾ ಇಲ್ಲ, ಯಾಕಂದರೆ ನೋಡಿದ್ರೆ ಅದು ಸುಮ್ಮನೆ ಇದಾಗುತ್ತೆ ಅಂದ್ಬಿಟ್ಟು ನಾನು ಅವ್ರು ನೋಡು ಅಂದರು ನಾನು ನೋಡೋಕ್ಕೂ ಹೋಗ್ತಾ ಇಲ್ಲ, ಯಾಕಂದ್ರೆ ಸುಮ್ಮನೆ ತಲೆ ಕೆಡುತ್ತೆ ಅಂತ. ಅದರಲ್ಲಿ ಬರೋ ಕಮೆಂಟ್ಸ್ ಎಲ್ಲ ಡಿಲೀಟ್ ಮಾಡ್ತಾ ಇದ್ದಾರಂತೆ. ಅದರಲ್ಲಿ ನಮ್ಮ ಹುಡುಗರು ಹೇಳಿದ್ದು ನೈಂಟಿ ನೈಂಟಿ ಫೈವ್ ಪರ್ಸೆಂಟು ನನ್ನ ಫೇವರಾಗೇ ಬರ್ತಾಯಿದೆ, ಅವ್ರು ಬೆಳೀತಾ ಇದ್ದಾರೆ, ಬೆಳೆಯೋರನ್ನ ತುಳಿಯೋ ಬುದ್ಧಿ ನಿಮ್ಗೆ ಯಾಕೆ, ನಿಮ್ಮ ಚಾನಲ್ ಯೋಗ್ತೇನೆ ಇಷ್ಟು, ಎಲ್ಲರನ್ನೂ ಬರೀ ಹಿಂಗೆ ಬ್ಲ್ಯಾಕ್ ಮೇಲ್ ಮಾಡೋದು, ಅವ್ರನ್ನ ಕೆಟ್ಟದಾಗ ಮಾತಾಡೋದು, ಅವರಿಂದ ಕಾಸು ಕೀಳೋದು, ಎದುರಿಸೋದು, ಫಸ್ಟ್ ಬರ್ಡ್ ಒಂದು ಫೋಟೋ ಬಿಟ್ಬಿಟ್ಟು ಎದುರಿಸ್ಬಿಟ್ಟು ಆಮೇಲೆ ಕಾಂಪ್ರಮೈಸ್ ಅಂದ್ಬಿಟ್ಟು ಕಾಸು ಕೀಳೋದು, ಬರೀ ಇದೇ ಅವರು. ಆ ಥರ ಎಲ್ಲ ಬ್ಯಾಡ್ ಬ್ಯಾಡಾಗೇ ಹೇಳಿದ್ರು. ಆಮೇಲೆ ಅವ್ರದ್ದು ಚಾನಲ್ಲೇ ಇಲ್ಲ, ಅದನ್ನು ಎಷ್ಟೋ ಸಾಲ ಮಾಡ್ಕೊಂಬಿಟ್ಟಿದ್ದಾರೆ, ಅದರಿಂದ ಅವ್ರ ಚಾನಲ್ಲು ಕ್ಲೋಸ್ ಆಗಿಬಿಟ್ಟಿದೆ. ಆ ಥರ ಎಲ್ಲ ಬ್ಯಾಡ್ ಬ್ಯಾಡಾಗಿ ಹೇಳಿದ್ರು. ನಾನು ಏನಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. ಜನ ಈಗ ಅಷ್ಟು ದಡ್ರಲ್ಲ, ಸುಮ್ಮನೆ ಬಡ್ಕೊಂಬಿಟ್ರೆ ಕೇಳೋ ಅಷ್ಟು. ನಮ್ಗೆ ವ್ಯಾಲ್ಯೂ ಕೊಡೋರು, ನಮ್ಮ ಜೊತೆ ಫೇಸ್ ಟು ಫೇಸ್ ಮಿಂಗಲ್ ಆಗಿರೋರು ಎಲ್ಲರೂ ಹಂಗೆ ಇದ್ದಾರೆ. ಒಂದು ಸ್ನೇಹ ಫ್ರೆಂಡ್ಶಿಪ್ಪು ಕಳ್ಕೊಂಡಿಲ್ಲ, ಒಂದು ಫ್ರೆಂಡ್ಶಿಪ್ಪು ಕಳ್ಕೊಂಡಿಲ್ಲ. ಈಗ ಬೇರೆಯವರಾದರೆ ಪ್ರಾಬ್ಲಮ್ ಆದ ತಕ್ಷಣ ಬ್ಲಾಕ್ ಮಾಡೋದು, ಫಾಲೋಯಿಂಗಿಂದ ಹೊಟ್ಟೋಗ್ಬಿಡೋದು, ಇವನು ಸವಾಸ ಯಾಕಪ್ಪ ಅಂತ. ಅವರು ಬಂದಿದ್ದ ದಿವಸ ಪ್ಲಸ್ ನೆಕ್ಸ್ಟ್ ಡೇಯಿಂದ ಬರೀ ಎರಡು ದಿವಸಕ್ಕೆ ನಾಲ್ಕು ಫಂಕ್ಷನ್ ಹೋಗಿದ್ದೀನಿ. ಎಷ್ಟು ಜನ ಎಷ್ಟು ಪ್ರೀತಿ ಕೊಡ್ತಿದ್ರು ಅದೇ ಪ್ರೀತಿ ಇವತ್ತವರೆಗೂ ಕೊಡ್ತಾವ್ರೆ. ಯಾಕಂದರೆ ಅವ್ರಿಗೆಲ್ಲ ನಮ್ಮ ಮೇಲೆ ನಂಬಿಕೆ, ನಮ್ಮ ಮೇಲೆ ನಂಬಿಕೆ. ನಾನು ಯಾರ ಹತ್ರನೂ ಮಿಸ್ಬಿಹೇವ್ ಮಾಡಿಲ್ಲ. ಒಂದು ಫೋಟೋ ಹೊಡ್ಸ್ಕೋಬೇಕಾದ್ರೂ ಲೇಡೀಸ್ ಜೊತೆ ನಂದು ಕೈ ಚೆಕ್ ಮಾಡ್ಕೊಳ್ಳಿ, ಜೋಬಲ್ಲೇ ಇರುತ್ತೆ. ಬೇರೆಯವರಾದರೆ ಅದನ್ನು ಮಿಸ್ಬಿಹೇವ್ ಮಾಡ್ತಾರೆ, ಹೆಗ್ಲು ಮೇಲೆ ಕೈ ಹಾಕ್ಕೊಂತಾರೆ. ಆ ಥರ ಒಂದು ಇನ್ಸ್ಟಾಗ್ರಾಮಲ್ಲಿ ನಂದು ತೋರಿಸಿ, ಅದು ಹೊಗಳಿದ್ದಾರೆ. ಯಾರು ಬ್ಯಾಡಾಗೆ ಬಿಟ್ಟರು ಅದೆಲ್ಲ ಹೊಗಳಿದ್ದಾರೆ ನನ್ನ ಬಗ್ಗೆ. ಬರೀ ಮೋಸಗಾರ ಅಂತೆ. ಹಾಂ, ಅದೆಲ್ಲ ಶೋಕಿದಾರ ಇಲ್ಲಂತೆ, ಮೋಜುಗಾರನೂ ಅಲ್ವಂತೆ, ಒಳ್ಳೆಯವನಂತೆ, ಬರೀ ಮೋಸಗಾರ ಅಂತೆ. ಮೋಸಗಾರ ಅಂದರೆ ರಾಜ್ಕುಮಾರ್ ಮನೆಗೆ ಕೊಟ್ಟೆ ಅಂದಿದ್ದು ಮೋಸಗಾರನ, ವಿಷ್ಣುವರ್ಧನ್ ಕೊಟ್ಟೆ ಅಂದಿದ್ದು ಮೋಸಗಾರನ? ಅದೆಲ್ಲ ವಿತ್ ಅವ್ರ ಮನೆಗೆ ಹೋಗಿ ಕೇಳ್ಕೊಳ್ಳಿ, ಅವರೇ ಮೈಕ್ ಇಟ್ಕೊಂಡು ಹೋಗಿ ಕೇಳ್ಕೊಳ್ಳಿ. ಅಷ್ಟು ನಾನೇ ಅವ್ರಿಗೆ ಅಧಿಕಾರ ಕೊಡ್ತಾ ಇದ್ದೀನಿ.